ಹಲೋ ಮಕ್ಕಳೇ, ಹೇಗಿದ್ದೀರಾ? ಸೊ ಮಾರ್ಚ್ ಸೆವೆಂತ್ ನೀವೆಲ್ಲ ಫಿಸಿಕ್ಸ್ ಎಕ್ಸಾಮ್ ಬರೀತಾ ಇದ್ದೀರಾ. ಇವತ್ತು, ನಾಳೆ, ನಾಡಿದ್ದು ತ್ರೀ ಡೇಸ್ ಟೈಮ್ ಟೈಮ್ ಸಿಗುತ್ತೆ ನಿಮಗೆ. ಸೊ ಇಲ್ಲಿ ಟೈಮ್ ಮ್ಯಾನೇಜ್ಮೆಂಟ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಮ್ಯಾಥ್ಸ್ ಎಕ್ಸಾಮ್ ಹೇಗಿತ್ತು ಅಂದರೆ ಕೆಲವು ಮಕ್ಕಳು ಹೇಳ್ತಾ ಇದ್ರು ಟೈಮ್ ಸಿಕ್ಕಿಲ್ಲ ಅಂದ್ಬಿಟ್ಟು. ಏನಕ್ಕೆ ಹಿಂಗಾಗತ್ತೆ ಅಂದರೆ ನೀವು ಪ್ರಾಕ್ಟೀಸ್ ಮಾಡ್ಬೇಕು ಮಕ್ಕಳೇ. ಇವಾಗ ಈ ಟೈಮಲ್ಲಿ ಸ್ಟಡಿ ಹಾಲಿಡೇಸಲ್ಲಿ ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಪ್ರೀವಿಯಸ್ ಇಯರ್ ಪೇಪರ್ಸ್ ಅಥವಾ ಪ್ರಿಪ್ರೇಟರಿ ಪೇಪರ್ನ ಪ್ರಾಕ್ಟೀಸ್ ಮಾಡಬೇಕು. ನೀವು two hours forty five minutes ತೊಗೊಂಡ್ಬಿಟ್ಟು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಸೊ ಈ ಹೆಂಗೆ ನೀವು ಟೂ ಅವರ್ಸ್ ಫಾರ್ಟಿ ಫೈವ್ ಮಿನಿಟ್ಸಲ್ಲಿ ಎಲ್ಲ ಕ್ವೆಶನ್ಸ್ ಆನ್ಸರ್ ಮಾಡೋದು ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಟೈಮ್ ಮ್ಯಾನೇಜ್ಮೆಂಟ್ ಕಷ್ಟನಾ ಈಸಿನಾ? ಸಿ ನೋಡಿ, ನೀವೇನ್ ಮಾಡಬೇಕು ಅಂದ್ರೆ ಪರ್ ಮಾರ್ಕ್ ಟೂ ಮಿನಿಟ್ಸ್ ಇಡಬೇಕಾಗತ್ತೆ. ಓಕೆ, ಇವಾಗ ಸೆವೆಂಟಿ ಮಾರ್ಕ್ಸಿಗೆ ಬರೀತಿದ್ದೀರಾ ಅಂದ್ರೆ ಟೋಟಲ್ ಒನ್ ಫಾರ್ಟಿ ಮಿನಿಟ್ಸ್ ತಗೊಳ್ಳಿ. ಒನ್ ಫಾರ್ಟಿ ಮಿನಿಟ್ಸ್ ಅಂದ್ರೆ ನೀವು two hours twenty minutes writing ತಗೊಳ್ಳಿ. ಓಕೆ, ಸ್ಟಾರ್ಟಿಂಗ್ ನೀವು ಟೆನ್ ಓ ಕ್ಲಾಕಿಗೆ ನಿಮಗೆ ಕ್ವಶನ್ ಪೇಪರ್ ಕೊಡ್ತಾರೆ, ಒಂದು ಫಿಫ್ಟೀನ್ ಮಿನಿಟ್ಸ್ ರೀಡ್ ಮಾಡಬೇಕಾಗತ್ತೆ. ಆ ಟೈಮಲ್ಲಿ ನೀವೇನ್ ಮಾಡಬೇಕು, ಯಾವ್ದು ಕ್ವಶನ್ಸ್ ನಿಮಗೆ ಕರೆಕ್ಟಾಗಿ ಆನ್ಸರ್ ಮಾಡಕ್ ಬರುತ್ತೆ, ಇದೆಲ್ಲ ಥರೋ ಆಗಿದ್ದೀರಾ ಅಂತ ಹೇಳಿ ಗೊತ್ತಿರುತ್ತಲ್ವಾ, ಅದನ್ನ ಮನ್ಸಲ್ಲೇ ಟಿಕ್ ಮಾಡ್ಕೊಳ್ಳಿ. ನೀವಲ್ಲಿ ಟಿಕ್ ಮಾರ್ಕ್ ಮಾಡುವಂಗಿಲ್ಲ. ಸೊ ನೀವೆಲ್ಲ ಯಾವ್ದ್ಯಾವ್ದು ಅಂತ ನೋಟ್ ಮಾಡ್ಕೊಳ್ಳಿ. ಓಕೆ, ಆ್ಯಂಡ್ ಟೆನ್ ಫಿಫ್ಟೀನಿಗೆ ಆನ್ಸರ್ ಮಾಡಕ್ ಸ್ಟಾರ್ಟ್ ಮಾಡಿದಾಗ ಫಸ್ಟ್ ಮೇನಲ್ಲಿ ನೀವು ಎಮ್ ಸಿ ಕ್ಯೂಸ್ನ ಬರಿಬೇಕಾಗತ್ತೆ. Question with options, questions option. ಈಗ ಫಾರ್ ಎಕ್ಸಾಂಪಲ್ ಒನ್ ಎ ಬರ್ದು ಅದಕ್ಕೆ ಆನ್ಸರ್ ಬರೀತೀರಾ. ಸೊ ನಾವು ಒನ್ ಟು ಫಿಫ್ಟೀನ್ ನಂಬರ್ಸ್ ಹಾಕೊಂಡು ಹೋಗಿ ಫಸ್ಟ್ ಮೇನಲ್ಲಿ. ಇದಕ್ಕೆ ನೀವು ಸಿ ನಿಮಗೆ ಫಸ್ಟ್ ಮೇನಲ್ಲಿ fifteen questions M C Q ಇರುತ್ತೆ, plus five filling the blanks ಇರುತ್ತೆ, ಟೋಟಲ್ ಟ್ವೆಂಟಿ ಮಾರ್ಕ್ಸ್. ನೀವು max to max thirty minutes ತಗೊಳ್ಳಿ ಮಕ್ಕಳೇ ಇದಕ್ಕೆ. ಸೊ ಟೆನ್ ಫಿಫ್ಟೀನ್ ಇಂದ ಟೆನ್ ಫಾರ್ಟಿ ಫೈವ್ ಅಷ್ಟೊತ್ತಿಗೆ ಆಗಬೇಕು. ಶುರುವಿಂದಲೇ ನೀವು ಸ್ಪೀಡ್ ಅಪ್ ಮಾಡ್ಕೊಳ್ಳಿ. ಲಾಸ್ಟ್ ಲಾಸ್ಟ್ ಆಗುವಾಗ ಟೈಮ್ ಆಯ್ತು ಅಂತೇಳಿ ಅವಾಗ ನೀವು ಸ್ಪೀಡ್ ಅಪ್ ಮಾಡೋದಲ್ಲ, ಸ್ಟಾರ್ಟಿಂಗ್ ಇಂದಲೇ ನೀವು ಸ್ಪೀಡ್ ಟೈಮ್ ಜೊತೆನೆ ಬರಿಬೇಕಾಗತ್ತೆ. ಓಕೆ, ಸೊ ನೀವು ಟ್ವೆಂಟಿ ಮಾರ್ಕ್ಸ್ ಅಂದ್ರೆ ಪಾರ್ಟಿಯನ್ನ ಆದಷ್ಟು ತರ್ಟಿ ಮಿನಿಟ್ಸ್ ಅಲ್ಲಿ ಮುಗಿಸ್ಬಿಡಿ. Okay, so thirty max to max thirty minutes ತಗೊಳ್ಳಿ. ತರ್ಟಿ ಮಿನಿಟ್ಸ್ ಇಲ್ಲ, ನಾನು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಅಲ್ಲಿ ಮುಗಿಸಿದೆ ಅಂದ್ರೆ that is well and good. Okay, so ಆದಷ್ಟು ಟ್ರೈ ಮಾಡಿ ಟೆನ್ ಫಾರ್ಟಿ ಫೈವ್ ಒಳಗೆ ಮುಗಿಬೇಕು. ನೀವು ಹೆಂಗ್ ಮಾಡಬೇಕು ಅಂದ್ರೆ ಎಮ್ ಸಿ ಕ್ಯೂಗೆ ಕ್ವಶನ್ ನಂಬರ್ ಬರೆಯೋದು, ಆಪ್ಷನ್ ಬರೆಯೋದು, ಆನ್ಸರ್ ಬರೀಬೇಕು. ಸೊ ನಿಮ್ಗೆ ಗೊತ್ತಿತ್ತು ಅಂದ್ರೆ ಬರೆದು ಬಿಡಿ, ಯಾವಾಗಲೇ ಎಲ್ಲಾ ಫಿಫ್ಟೀನ್ ಕ್ವಶನ್ ನಂಬರ್ ಬರೆದು ಬಿಡಿ ಫಸ್ಟ್ ಪೇಜಲ್ಲಿ. Okay, and filling the blanks ಅಷ್ಟೇ, ಸಿಕ್ಸ್ಟೀನ್ ಸೆವೆಂಟೀನ್ ನಂಬರ್ ಹಾಕೊಂಡು ಹೋಗಿ. ನೆಕ್ಸ್ಟ್ ಆನ್ಸರ್ ಆಪ್ಷನ್ ಗೊತ್ತಿತ್ತು ಅಂದ್ರೆ ಆಪ್ಷನ್ ಬರೀರಿ. ಈಗ for example one A answer ಏನಿದೆ ಅಲ್ಲಿ ಅದನ್ನು ಬರೀರಿ. ಗೊತ್ತಿಲ್ಲ ಅಂದ್ರೆ ಅದಕ್ಕೆ ಒಂದು ಲೈನ್ ಬಿಟ್ಬಿಡಿ, ಬಿಟ್ಬಿಟ್ಟು ಮುಂದೆ ಹೋಗಿ. ಓಕೆ, ತುಂಬಾನೇ ತಲೆ ಕೆಡ್ಸ್ಕೊಂಡಿರ್ಬೇಡಿ, ಅಲ್ಲೇ ಟೈಮ್ ವೇಸ್ಟ್ ಆಗುತ್ತೆ. ಮುಂದೆ ಹೋಗ್ತಾ ಇರಿ. ಅಂಡ್ ನಿಮ್ಗೆ ಲಾಸ್ಟ್ ಮೂಮೆಂಟ್ ಅಲ್ಲಿ ಗೊತ್ತಾಯ್ತು ಅಂದ್ರೆ ಆನ್ಸರ್ ಬರೀರಿ. ಓಕೆ, ಹಂಗು ನೆನಪು ಬಂದಿಲ್ಲ ಅಂದ್ರೆ ಸಿ ಆ ಟೈಮಲ್ಲಿ ಲಾಸ್ಟ್ ಮೂಮೆಂಟ್ ಅಲ್ಲಿ ತಲೆ ಕೆಡ್ಸ್ಕೊಳ್ಳಿ. ಹಂಗೂ ಗೊತ್ತಿಲ್ಲ ಅಂದ್ರೆ ಯಾವುದೋ ಒಂದು ಆಪ್ಷನ್ ಆದ್ರೂ ಬರೀರಿ.
ಸೊ ಬಟ್ ಶುರುವಲ್ಲೇ ನೀವು ಯಾವುದೋ ಒಂದು ಆಪ್ಷನ್ ಗೊತ್ತಿಲ್ಲದನ್ನ ಬರೆಯಕ್ ಹೋಗ್ಬೇಡಿ. ಸೊ ಸ್ಟಾರ್ಟಿಂಗ್ ಅಲ್ಲಿ ಟೈಮ್ ಕೊಡಿ, ಸ್ಪೇಸ್ ಬಿಡಿ. ಓಕೆ, ಸೊ ನೀವು ಟ್ವೆಂಟಿ ಮಾರ್ಕ್ಸ್ ಕ್ವಶನ್ಗೆ ಮ್ಯಾಕ್ಸಿಮಮ್ ತರ್ಟಿ ಮಿನಿಟ್ಸ್ ಸ್ಪೆಂಡ್ ಮಾಡ್ಬೋದು, ಅದಕ್ಕಿಂತ ಜಾಸ್ತಿ ಮಾಡಬೇಡಿ. ಸಿ, ನೀವು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಅಲ್ಲಿ ಬರೀತೀನ ಅಂದ್ರೆ okay. And next part B, two marks five questions ಅಷ್ಟೇ ಆನ್ಸರ್ ಮಾಡ್ಬೇಕು ನೀವು ಇಲ್ಲಿ ಫಸ್ಟಿಗೆ. ಓಕೆ, ಯಾವ್ದೆಲ್ಲ ಗೊತ್ತು ಒಂದು ಆರ್ಡರ್ ಅಲ್ಲಿ ಬರೀರಿ. ಈಗ for example twenty one twenty two ಗೊತ್ತು ನಿಮಗೆ, next twenty five twenty six ಗೊತ್ತು, ಅಥವಾ twenty five twenty six twenty seven ಗೊತ್ತು. ಒಂದು ಆರ್ಡರ್ ಅಲ್ಲಿ ಬರೀರಿ. ಮಿಡ್ಲಿದ್ದೆರಡು ಗೊತ್ತಿಲ್ಲ ಅಂದ್ರೆ ಬಿಟ್ಬಿಡಿ. ಒಂದು ಆರ್ಡರ್ ಅಲ್ಲಿ ಫೈವ್ ಕ್ವಶನ್ಸಿಗೂ ಆನ್ಸರ್ ಮಾಡಿ. ಓಕೆ, ಪಾರ್ಟ್ ಬಿ ಇದಕ್ಕೆ ನೀವು ಟೆನ್ ಮಾರ್ಕ್ಸ್ಗೆ ಟ್ವೆಂಟಿ ಮಿನಿಟ್ಸ್ ತಗೋಬೇಕು. ಲೆವೆನ್ ಅನ್ನೋಷ್ಟೊತ್ತಿಗೆ ಇದೆರಡು ಪಾರ್ಟ್ ಮುಗ್ದಿರ್ಬೇಕು ಮಕ್ಕಳೇ. ನೆಕ್ಸ್ಟ್ ಪಾರ್ಟ್ ಸಿಗೆ ಹೋಗಿ, ಇಲ್ಲಿ ಫಿಫ್ಟೀನ್ ಮಾರ್ಕ್ಸ್ ಇದು ಕ್ವಶನ್ಸ್ ಇರುತ್ತೆ, ಮತ್ತೆ ನೀವು ಫೈವ್ ಕ್ವಶನ್ಸಿಗೆ ಆನ್ಸರ್ ಮಾಡಬೇಕು. ಈಗ ತರ್ಟಿ ಸೆವೆನ್ ತರ್ಟಿ ಏಟ್ ಗೊತ್ತು ನಿಮಗೆ, ತರ್ಟಿ ನೈನ್ ಗೊತ್ತಿಲ್ಲ, ಫಾರ್ಟಿ ಗೊತ್ತು, ಫಾರ್ಟಿ ಟೂ ಗೊತ್ತು, ಫಾರ್ಟಿ ತ್ರೀ ಗೊತ್ತು, ಈ ತರ ನೋಡ್ಕೊಳ್ಳಿ, ಚೆಕ್ ಮಾಡಿ ಯಾವ್ದು ಯಾವ್ದು ಗೊತ್ತು ಅದನ್ನ ಆರ್ಡರ್ ಅಲ್ಲಿ ಬರೀರಿ. ಸೊ ತ್ರೀ ಫೈವ್ ಕ್ವಶನ್ಸಿಗೆ ಆನ್ಸರ್ ಮಾಡಬೇಕು. ಓಕೆ, ಫಿಫ್ಟೀನ್ ಮಾರ್ಕ್ಸ್ಗೆ ಅದಕ್ಕೆ ನೀವು ಮ್ಯಾಕ್ಸ್ ಟು ಥರ್ಟಿ ಮಿನಿಟ್ಸ್ ತಗೋಬಹುದು. ಓಕೆ, ಬೇಗ ಬೇಗ ಬರೆಯಕ್ ಪ್ರಾಕ್ಟೀಸ್ ಮಾಡ್ಬೇಕು ನೀವು. ಇವಾಗ ಟೂ ತ್ರೀ ಡೇಸ್ ಅಲ್ಲಿ ಏನ್ ಮಾಡ್ಬೇಕು, ಕ್ವಶನ್ ಪೇಪರ್ ಸಾಲ್ವ್ ಮಾಡಿದ್ರೆ ಈ ಫಾಸ್ಟ್ ನಿಮ್ಗೆ ಬರೆಯಕ್ ಈಸಿ ಆಗುತ್ತೆ. ಓಕೆ, ಫಾಸ್ಟ್ ಆಗಿ ಬರೆಯಕ್ ಗೊತ್ತಾಗುತ್ತೆ. ಸೊ ನೀವು ಆದಷ್ಟು ಥರ್ಟಿ ಮಿನಿಟ್ಸ್ ಅಂದ್ರೆ ಲೆವೆನ್ ಥರ್ಟಿ ಒಳಗಡೆ ಪಾರ್ಟ್ ಸಿ ಮುಗಿಯುವಂಗೆ ನೋಡ್ಕೊಳ್ಳಿ. ಅದಾದ್ಮೇಲೆ ಪಾರ್ಟ್ ಡಿ ಬರೀರಿ. ಓಕೆ, ಪಾರ್ಟ್ ಡಿ ಅಲ್ಲಿ ಏನಿರುತ್ತೆ, three five marks long answer questions ಇರುತ್ತೆ, ತ್ರೀ ಬರಿಬೇಕು ನೀವು. ಯಾವ್ದ್ಯಾವ್ದು ಬೆಸ್ಟ್ ಸೆಲೆಕ್ಟ್ ಮಾಡ್ಕೊಳ್ಳಿ ಮಕ್ಕಳೇ. ಇದು ನಿಮ್ ಸೆಲೆಕ್ಷನ್ is very important. ಗೊತ್ತಿಲ್ಲದನ್ನ select ಮಾಡೋದ್ಕಿಂತ ನಿಮಗೆ ಯಾವ್ದು ಕ್ಲಿಯರ್ ಆಗಿ ಗೊತ್ತು, ಯಾವ್ದ್ಯಾವ್ದು ಆನ್ಸರ್ ಮಾಡಕ್ ಕರೆಕ್ಟ್ ಆಗಿ ಗೊತ್ತು ಅದನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಕೆಲವೊಂದು ಸ್ಪ್ಲಿಟ್ ಟೈಪ್ ಕ್ವಶನ್ಸ್ ಇರುತ್ತೆ, ಅದ್ರಲ್ಲಿರುವ ಎಲ್ಲ ಬರಿಬೇಕಾಗತ್ತೆ ನೀವು, ಸೊ ಸಬ್ ಕ್ವಶನ್ಸು ಬರಿಬೇಕಾಗತ್ತೆ. ಓಕೆ, ಈಗ ಎ ಬಿ ಅಂತಿರುತ್ತೆ ಅಥವಾ ಎ ಬಿ ಸಿ ಅಂತಿರುತ್ತೆ, ಆ ಮೂರು ಗೊತ್ತಿತ್ತು ಅಂದ್ರೆ ಮಾತ್ರ ಅದನ್ನ ಬರೆಯಕ್ ಹೋಗಿ. ಆದಷ್ಟು ಸ್ಪ್ಲಿಟ್ ಟೈಪ್ ಕ್ವಶನ್ಸ್ ಆನ್ಸರ್ ಮಾಡಿ, ಏನಕ್ಕೆ ಅಂದ್ರೆ ಅದು ಈಸಿ ಇರುತ್ತೆ. ಅದಕ್ಕೆ ತ್ರೀ ಪ್ಲಸ್ ಟೂ ಇರುತ್ತೆ ಅಥವಾ four plus four plus one ಈ ತರ ಕ್ವಶನ್ಸ್ ಇರುತ್ತೆ. ವೇವ್ ಆಪ್ಟಿಕ್ಸ್ ಅಲ್ಲಿ ಸ್ಪ್ಲಿಟ್ ಸ್ಪ್ಲಿಟ್ ಟೈಪ್ ಕ್ವಶನ್ಸ್ ಬರುತ್ತೆ, ಇಲ್ಲ ಸೆಮಿ ಕಂಡಕ್ಟರ್ ಚಾಪ್ಟರ್ ಅಲ್ಲೂ ಸ್ಪ್ಲಿಟ್ ಟೈಪ್ ಕ್ವಶನ್ಸ್ ಕೇಳುವ ಚಾನ್ಸಸ್ ಇರುತ್ತೆ. ಸೊ ಇದನ್ನ ಆದಷ್ಟು ಆನ್ಸರ್ ಮಾಡಿ, ಯಾಕಂದ್ರೆ ಡಿರೈವೇಶನ್ಸ್ ಇರಲ್ಲ. ನಿಮ್ಗೆ ಕ್ಲಿಯರ್ ಆಗಿ ಯಾವ್ದಾದ್ರು ಡಿರೈವೇಶನ್ ಗೊತ್ತಿತ್ತು ಅಂದ್ರೆ ಅದನ್ನ ಆನ್ಸರ್ ಮಾಡಿ. ಓಕೆ, ಸೊ ಇಲ್ಲಿ ನೀವು ತ್ರೀ ಲಾಂಗ್ ಆನ್ಸರ್ ಕ್ವಶನ್ಸ್ ಬರಿಬೇಕು ಅಂಡ್ ಟೂ ನ್ಯೂಮರಿಕಲ್ಸ್ ಬರಿಬೇಕಾಗತ್ತೆ. Total five twenty five marks ಇದು ಫೈವ್ ಕ್ವಶನ್ಸ್ ಆನ್ಸರ್ ಮಾಡಬೇಕು. ಇದಕ್ಕೆ ನೀವು ಒನ್ ಅವರ್ ತಗೊಳ್ಳಿ. ಸೊ ಲೆವೆನ್ ಥರ್ಟಿಯಿಂದ ಟ್ವೆಲ್ ತರ್ಟಿ ಒಳಗೆ ಮುಗಿಸುವಂಗೆ ಟ್ರೈ ಮಾಡಿ. ಆದಷ್ಟು ಒನ್ ಅವರ್ ಇಟ್ಕೊಂಡಿರ್ತೀರ, ಅದ್ರ ಮೊದಲೇ ಆಯ್ತು ಅಂದ್ರೂ ಬೆಟರ್. ನೀವು ಪ್ರಾಕ್ಟೀಸ್ ಜಾಸ್ತಿ ಮಾಡಿದಷ್ಟು ನಿಮಗೆ ಬೇಗ ಬೇಗ ಬರೆಯಕ್ಕಾಗತ್ತೆ. ಅದ್ರೊಟ್ಟಿಗೆ ನಿಮ್ಮ ಹ್ಯಾಂಡ್ ರೈಟಿಂಗು ನೀಟಾಗಿರ್ಬೇಕು. ಬರೆಯೋದು ಫಾಸ್ಟ್ ಅಂದ್ಬಿಟ್ಟು ಹೆಂಗೆಂಗೋ ಬರಿಬೇಡಿ. ಪ್ರೆಸೆಂಟೇಶನ್ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಅಪಾಸ್ಟ್ರಫಿ ಹಾಕಿ, ಅಂಡರ್ಲೈನ್ ಮಾಡಿ, ಹೈಲೈಟ್ ಮಾಡಿ. ಓಕೆ, ಯಾವ್ದ್ಯಾವ್ದು ಇಂಪಾರ್ಟೆಂಟ್ ಅದನ್ನ ಹೈಲೈಟ್ ಮಾಡ್ಕೊಳ್ಳಿ. ಸೊ ಆದಷ್ಟು ಸಿಕ್ಸ್ಟಿ ಮಿನಿಟ್ಸಿಗೆ ಪಾರ್ಟ್ ಡಿ ತಗೊಳ್ಳಿ, ಅಂದ್ರೆ ಒನ್ ಅವರ್ ಅಲ್ಲಿ ಪಾರ್ಟ್ ಡಿ ಕಂಪ್ಲೀಟ್ ಆಗುವಂಗೆ ನೋಡ್ಕೊಳ್ಳಿ. ಸೊ ಟೋಟಲ್ ಆಗಿ ನಿಮ್ಗೆ ಒನ್ ಫಾರ್ಟಿ ಮಿನಿಟ್ಸ್ ಬೇಕಾಗುತ್ತೆ, ಅಂದ್ರೆ ಟೂ ಅವರ್ಸ್ ಟ್ವೆಂಟಿ ಮಿನಿಟ್ಸ್. ನೀವು ಟೆನ್ ಫಿಫ್ಟೀನಿಗೆ ಸ್ಟಾರ್ಟ್ ಮಾಡ್ತು ಅಂದ್ರೆ ಸಿ, ನೀವು ಟೂ ಟ್ವೆಲ್ ಥರ್ಟಿ ಫೈವ್ ಅಷ್ಟೊತ್ತಿಗೆ ಮುಗಿಬೇಕಾಗತ್ತೆ, ಎಲ್ಲ ರೈಟಿಂಗ್ ಪಾರ್ಟು ಮುಗ್ದಾಗಬೇಕು. ಅದಾದ್ಮೇಲೆ ನೀವೇನ್ ಮಾಡಬೇಕು, ಇನ್ನ ಟ್ವೆಂಟಿ ಫೈವ್ ಮಿನಿಟ್ಸ್ ಟೈಮ್ ಇದೆ. ಅವಾಗ ನೀವು ಇನ್ನೊಂದ್ಸಲ ಚೆಕ್ ಮಾಡ್ಕೊಳ್ಳಿ, ಈ part B, part C, part D ಅಲ್ಲಿ ಯಾವ್ದ್ಯಾವ್ದು ನಿಮ್ಗೆ ಇನ್ನೂ ಗೊತ್ತಿರತ್ತೆ, ಗೊತ್ತು ನನಗೆ ಇದಷ್ಟು ಗೊತ್ತು ಅಂತ ಹೇಳಿ ಅನ್ಸುತ್ತಲ್ವಾ, ಎಕ್ಸ್ಟ್ರಾಸ್ನ ಅಟೆಂಡ್ ಮಾಡಿ. ಪಾರ್ಟ್ ಬಿ ಅಲ್ಲಿ ಬೇಕಾಗಿರಲ್ಲ. ಕೆಲವೊಮ್ಮೆ ಏನಾಗುತ್ತೆ ಅಂದ್ರೆ ನೀವು ಕರೆಕ್ಟ್ ಆಗಿ ಫೈನು ಬರ್ದಿದ್ದೀರಾ ಅಂದ್ರೆ ಅವಾಗ ನೀವು ಆನ್ಸರ್ ಮಾಡ್ಬೇಕಾದ ಅಗತ್ಯ ಇಲ್ಲ. ಇಲ್ಲ ಅಂದ್ರೆ ಒನ್ ಆರ್ ಟೂ ನ ಆನ್ಸರ್ ಮಾಡಿ. ಟೋಟಲ್ ತ್ರೀ ಎಕ್ಸ್ಟ್ರಾಸ್ ಇರುತ್ತೆ. ಪಾರ್ಟ್ ಬಿ, ಪಾರ್ಟ್ ಸಿ ಅಲ್ಲಿ ತ್ರೀ ಎಕ್ಸ್ಟ್ರಾಸ್ ಇರುತ್ತೆ. ಸೊ ನಿಮ್ಗೆ ಗೊತ್ತಿತ್ತು ಅಂದ್ರೆ ಎಲ್ಲಾನು ಆನ್ಸರ್ ಮಾಡಿ. ಓಕೆ, ಸೊ ನಾನು ಯಾವತ್ತು ಅಡ್ವೈಸ್ ಮಾಡ್ತೀನಿ ಎಲ್ಲ ಆನ್ಸರ್ ಮಾಡಕ್ಕೆ, ಟೈಮ್ ಇರುತ್ತೆ, ಅದಕ್ಕೋಸ್ಕರ ಎಲ್ಲಾನು ಆನ್ಸರ್ ಮಾಡಿ. ಗೊತ್ತಿಲ್ಲ ಅಂದ್ರೆ ಯಾವ್ದಾದ್ರು ಒಂದ್ ಅಥವಾ ಎರಡನ್ನಾದ್ರೂ ಎಕ್ಸ್ಟ್ರಾಸ್ ಆನ್ಸರ್ ಮಾಡಕ್ಕೆ ಟ್ರೈ ಮಾಡಿ. ಅಂಡ್ ಇನ್ನೊಂದ್ರದ್ದು ಕ್ವಶನ್ ನಂಬರ್ ಬರೀರಿ. ಓಕೆ, ಕ್ವಶನ್ ನಂಬರ್ ಆದ್ರೂ ಬರೀರಿ. ಕೆಲವೊಂದ್ಸಲ ಗ್ರೇಸ್ ಮಾರ್ಕ್ ಇರುವ ಚಾನ್ಸಸ್ ಇರುತ್ತೆ. ಸೊ ನೀವು ಕ್ವಶನ್ ನಂಬರ್ ಬರೆದ್ರೆ ನಿಮ್ಗೆ ಗ್ರೇಸ್ ಮಾರ್ಕ್ ಸಿಗುತ್ತೆ. So last twenty five minutes ಅಲ್ಲಿ ಆದಷ್ಟು ಒಂದು ಫಿಫ್ಟೀನ್ ಅಥವಾ ಟ್ವೆಂಟಿ ಮಿನಿಟ್ಸ್ ಅಲ್ಲಿ ಎಕ್ಸ್ಟ್ರಾಸ್ ಅಟೆಂಡ್ ಮಾಡಕ್ ಟ್ರೈ ಮಾಡಿ. ಅಂಡ್ ಎಂ ಸಿ ಕ್ಯೂಸ್ ಯಾವ್ದಾರು ಬಿಟ್ಟಿದ್ರಿ ಅಂದ್ರೆ ಅವಾಗ ಬರೀರಿ. ಸೊ ತುಂಬಾನೇ ತಲೆ ಕೆಡ್ಸ್ಕೊಳ್ಳಿ, ನೀವು ಯಾವ್ದಾರು ಎಂ ಸಿ ಕ್ಯೂ ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ಅಂದ್ರೆ ಥಿಂಕ್ ಮಾಡಿ ಅವಾಗ ಬರೀರಿ. ಇಲ್ಲ ನಿಮಗೆ ಆಗ್ಲೂ ಗೊತ್ತಾಗ್ತಾ ಇಲ್ಲ ಅಂದ್ರೆ ಯಾವ್ದೋ ಒಂದು ಆಪ್ಷನ್ ರಿಲೇಟೆಡ್ ಇತ್ತು ಅಂದ್ರೆ ಅದನ್ನ ಬರೀರಿ ಅವಾಗ. ಓಕೆ, ಅಂಡ್ ಸಿ ನೀವು ಇಲ್ಲೇ ಲಾಸ್ಟಿಗೆ ನಿಮ್ಗೆ ಎಂಡ್ ಸೀಲ್ ಹಾಕಕ್ಕಿರತ್ತೆ. ಅಷ್ಟೊದ್ರೊಳಗೆ ಎಲ್ಲಾನು ಕ್ರಾಸ್ ಚೆಕ್ ಮಾಡ್ಕೊಳ್ಳಿ, ಯಾವ್ದ್ಯಾವ್ದು ಆಗಿದೆ ಎಲ್ಲಾನು ಕ್ರಾಸ್ ಚೆಕ್ ಮಾಡಿ. ಎಂಡ್ ಸೀಲ್ ಆಗೋದ್ರೊಳಗೆ ಕಂಪ್ಲೀಟ್ ಆಗಿ ಒಂದ್ಸಲ ನಿಮ್ಮ ಪೇಪರ್ನ ಚೆಕ್ ಮಾಡಿ. So max to max twelve fifty five ಒಳಗೆ ಮುಗಿಸುವಂಗೆ ಟ್ರೈ ಮಾಡಿ. ಓಕೆನಾ ಮಕ್ಕಳೇ? ಸೊ ಈ ತರ ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಬೇಕಾಗತ್ತೆ. ನೀವು ಸ್ಟಾರ್ಟಿಂಗ್ ಇಂದಲೇ ಸ್ಪೀಡ್ ಅಪ್ ಮಾಡ್ಕೋಬೇಕಾಗತ್ತೆ. ಲಾಸ್ಟ್ ಮೂಮೆಂಟ್ ಅಲ್ಲಿ ನೀವು ಇಲ್ಲ ಇನ್ನ ಪಾರ್ಟಿನೇ ಆಗಿಲ್ಲ ಅಂದ್ಬಿಟ್ಟು ಹರಿಬರಿಯಲ್ಲಿ ಬರೆಯೋದಲ್ಲ, ಸ್ಟಾರ್ಟಿಂಗ್ ಇಂದಲೇ ನೀವು ಬರಿಬೇಕಾಗತ್ತೆ. ಓಕೆನಾ ಮಕ್ಕಳೇ? ಅಂಡ್ ಎಂ ಸಿ ಕ್ಯೂಗೆ ಜಾಸ್ತಿ ಟೈಮ್ ವೇಸ್ಟ್ ಮಾಡಬೇಡಿ. ಗೊತ್ತಿದ್ದಿದ್ದ ಆನ್ಸರ್ ಮಾಡಿ, ಗೊತ್ತಿಲ್ಲದನ್ನ ಲಾಸ್ಟಿಗೆ ಇಟ್ಕೊಳ್ಳಿ. ಓಕೆನಾ ಮಕ್ಕಳೇ? ಸೊ ಈ ತ್ರೀ ಡೇಸ್ ಅನ್ನ ಕಂಪ್ಲೀಟ್ ಆಗಿ ಯುಟಿಲೈಸ್ ಮಾಡ್ಕೊಳ್ಳಿ. ಆದಷ್ಟು ಮಾಡೆಲ್ ಪೇಪರ್ನ ಓದ್ಕೊಳ್ಳಿ. ಸೊ ಆಲ್ ತ್ರೀ ಮಾಡೆಲ್ ಪೇಪರ್ಸ್ನ ಸೊಲ್ಯೂಷನ್ ನಾನು ನನ್ನ ಮಾಡ್ ಪ್ಲೇ ಲಿಸ್ಟ್ ಅಲ್ಲಿ ಇದೆ. ಮಾಡೆಲ್ ಪೇಪರ್ ಅಂದ್ಬಿಟ್ಟು ಪ್ಲೇ ಲಿಸ್ಟ್ ಇದೆ. ಅದ್ರಲ್ಲಿ ನಾನು two marks, three marks, five marks, numericals, M C Qs, fill in the blanks ಎಲ್ಲಾನು ಹಾಕಿದ್ದೀನಿ ತ್ರೀ ಮಾಡೆಲ್ ಪೇಪರ್ದು. ಇದನ್ನು ನೋಡ್ಕೊಳ್ಳಿ. ಓಕೆ ಮಕ್ಕಳೇ? ಅಂಡ್ ನಿಮ್ಮ preparatory paper, all district paper, preparatory paper, mid term paper ಇದಿಷ್ಟನ್ನ ಥರೋ ಆಗಿ ಮಕ್ಕಳು ಈ ಟೈಮಲ್ಲಿ. ಓಕೆ, ಎಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ನ ಬರೆದು ಪ್ರಾಕ್ಟೀಸ್ ಮಾಡಿ. All the very best. Do well in exam.